GMM news Kannada.
ಬಹಳಷ್ಟು ಸಮಯ ತಗೊಂಡಿದ್ದೀರಿ. ತಾಳ್ಮೆಯಿಂದ 1 ಅವರ್ ಬಿಡಿಸಿದ್ರೋ 2 ಅವರ್ ಬಿಡಿಸಿದ್ರೋ ಗೊತ್ತಿಲ್ಲ, ಒಂದಕ್ಕಿಂತ ಒಂದು ಅಂದವಾಗಿ ಚಂದವಾಗಿ ತುಂಬಾ ಅಚ್ಚುಕಟ್ಟಾಗಿ ರಂಗೋಲಿ ಬಿಡಿಸಿದ್ದೀರಿ. ಆ ನಿಮ್ಮ ತಾಳ್ಮೆಗೆ ನಾವು ಒಂದು ದೊಡ್ಡ ನಮಸ್ಕಾರಗಳನ್ನ ಈ ವೇದಿಕೆಯಿಂದ ತಿಳಿಸ್ತಾ ಇದ್ದೀವಿ. ಯಾಕಂದ್ರೆ ಬಹಳಷ್ಟು ತಾಳ್ಮೆ ಈಗ ಮಾಯ ಆಗ್ತಾ ಇದೆ. ಅದರಲ್ಲಿ ಬಣ್ಣಗಳನ್ನ ಹುಡುಕಿ ಅದನ್ನ ತಂದು ಕೆಲವರಿಗೆ ಏನಪ್ಪ ಈ ಬೀದಿಲಿ ಹೋಗಿ ಬಿಡಿಸ್ಬೇಕಾದ್ರೆ ನಾವ್ ಹೆಂಗ್ ಹೋಗೋದು ಅನ್ನೋದು ಒಂದು ಮುಜುಗರ, ಒಂದು ಚೂರು ಹಿಂದು ಮುಂದೆ ತುಳಿಯಂಥದ್ದೆಲ್ಲ ಇರ್ತದೆ, ಯಾರು ಏನ್ ಅಂದ್ಕಂತಾರೋ ಅಂತ ಎಲ್ಲ. ಅವೆಲ್ಲನೂ ಮರೆತು ಇದು ನಮ್ಮೂರ ಹಬ್ಬ, ನಮ್ಮ ಮಕ್ಕಳು ಈ ತರ ಒಂದು ಕಾರ್ಯಕ್ರಮನ ಏರ್ಪಾಟ್ ಮಾಡಿದ್ದಾರೆ, ನಾವೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಅರ್ಥ ತರಬೇಕು ಅಂತೇಳಿ ನೀವೆಲ್ಲರೂ ಭಾಗವಹಿಸಿ ಇಷ್ಟು ಜನ ಸೇರಿರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಅರ್ಥ ಬಂದಿದೆ. ನೀವ್ಯಾರು ಭಾಗವಹಿಸಿಲ್ಲ ಈ ಕಾರ್ಯಕ್ರಮದಲ್ಲಿ, ನೀವು ಬಂದಿಲ್ಲ ಅಂದಿದ್ರೆ ಈ ಕಾರ್ಯಕ್ರಮ ವ್ಯರ್ಥ ಆಗ್ಬಿಡ್ತಾ ಇತ್ತು. ಹಂಗಾಗಿ ಎಲ್ಲ ಮಹಿಳೆಯರಿಗೆ ಮತ್ತೊಮ್ಮೆ ನಾನು ವಿಶೇಷ ಧನ್ಯವಾದಗಳನ್ನ ತಿಳಿಸ್ತಾ, ನಮ್ಮ ವೇದಿಕೆಗೆ ಮುನ್ರಾಜಣ್ಣವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಮಾಲಾರ್ಪಣೆ ಮಾಡಿ ಅವರಿಗೆ ಸ್ವಾಗತನ ಬಯಸ್ತಾ ಇದ್ದೀವಿ. ರಂಗೋಲಿಗಳೇನೋ ಬಿಡಿಸಿದ್ದೀರಿ, ಈಗ ನಿಮ್ಗೆ ಬಹುಮಾನ ಕೊಡೋಂಥದ್ದನ್ನು ಸಹ ಈ ಹುಡುಗರು ಇಟ್ಕೊಂಡ್ಬಿಟ್ಟವ್ರೆ. ಅಣ್ಣ, ನೀವು ರಂಗೋಲಿ ಸ್ಪರ್ಧೆ ಮಾಡಿದಾಗ ಒಂದಷ್ಟು ಜನ ಫಸ್ಟು ಸೆಕೆಂಡು ಮೂರನೇ ಪ್ರೈಸ್ಗಳು ಇಟ್ಟಿರ್ತೀವಿ, ಇನ್ನು ಉಳಿಕೆದವ್ರಿಗೂ ಏನಾದ್ರೂ ಸಮಾಧಾನಕರವಾಗಿ ನಾವು ಕೊಡಬೇಕಾಗ್ತದೆ ಅಂದಾಗ ನಾನು ನಮ್ಮ ರಾಕೇಶನ್ಗೆ ಶಿಶಿಗೆ ಬೈದೆ, ಏನಪ್ಪ ಈ ತರ ನೀವೇನೋ ಸಮಾಧಾನಕರ ಬಹುಮಾನ ಕೊಡೋಣ ಅಂತೀರಿ, ಇದನ್ನ ಎಲ್ಲಕ್ಕೆ ಹೋಗ್ತದೆ, ಇನ್ ತಾಲೂಕೆಲ್ಲ ಹರಡ್ತದೆ, ಪುಟ್ಟಣ್ ಕುಕ್ಕರ್ ಕೊಟ್ಟ ರೇಷನ್ ಕೊಟ್ಟ ಅಂತೇಳಿ ತುಂಬಾ ಸಮಯ ಇದೆ ಅಂತೇಳಿ ಅವ್ರಿಗೆ ಒಂದಷ್ಟು ನಾನು ಕಿಚಾಯಿಸಿದೆ. ಆದ್ರೂ ಸಹ ಕಷ್ಟ. ಈಗ ಫಸ್ಟು ಸೆಕೆಂಡು ಥರ್ಡು ಅಂತೇಳಿ ಬಹುಮಾನಗಳನ್ನ ಅದು ಯಾವ ರೀತಿ ತೀರ್ಮಾನ ಮಾಡಿರ್ತಾರೋ ಪಾಪ ಎಲ್ಲಾನು ಅಳೆದು ತೂಗಿ ಮಾಡಿರ್ತಾರೆ. ಮೊದಲನೇ ಪ್ರೈಸ್ ತಗೊಂಡವ್ರಿಗೂ ಅಭಿನಂದನೆಗಳು, ಎರಡನೇ ಪ್ರೈಸ್ ತಂದವ್ರಿಗೂ ಅಭಿನಂದನೆಗಳು, ಮೂರನೇ ಪ್ರೈಸ್ ತಗೊಂಡವ್ರಿಗೂ ಅಭಿನಂದನೆಗಳು. ಎಲ್ಲರೂ ಭಾಗವಹಿಸಿದಂತವ್ರಿಗೆ ಹೆಚ್ಚು ಹೆಚ್ಚು ಎಲ್ಲ ಗಟ್ಟಿ ಚಪ್ಪಾಳೆ ತಟ್ಟಿ ಅಭಿನಂದನೆಗಳು ಸಲ್ಲಿಸ್ಬಿಡ್ತೀವಿ. ಈಗ ನಮ್ಮ ಉಪಾಧ್ಯಾಯರು, ನಮ್ಮ ಮಾಸ್ಟರ್ ಹೇಳ್ತಾ ಇದ್ರು, ನಾವು ಭಾಗವಹಿಸ್ಬೇಕು ಪ್ರತಿ ವಿಚಾರದಲ್ಲೂ. ನಾವು ಭಾಗವಹಿಸ್ತಿಲ್ಲ, ನಾವು ಹೋಗ್ಲಿಲ್ಲ ಅಂದ್ರೆ ಸೋಲು ಗೆಲುವು ನಮಗ್ ಗೊತ್ತಾಗೋದಿಲ್ಲ. ಸೋಲು ಸಾವಲ್ಲ, ಗೆದ್ರೆ ಏನು ದೊರೆ ಅಲ್ಲ, ಮಹಾರಾಜನಲ್ಲ, ಇಲ್ಲ ದೇವರಲ್ಲ. ಇದು ಪ್ರಜಾಪ್ರಭುತ್ವ ದೇಶ. ಇಲ್ಲಿ ಒಳ್ಳೇದು ಕೆಟ್ಟದ್ದು ತೀರ್ಮಾನ ಮಾಡಬೇಕಾಗಿರುವಂತದ್ದು ಪ್ರಜೆಗಳು. ಆ ಹಕ್ಕನ್ನ ನಿಮಗೆ 70-72 ವರ್ಷದ ಹಿಂದೆನೆ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ರಚಿತದಿಂದ, ಹಲವಾರು ಗಣ್ಯರ ಸಹಕಾರದಿಂದ, ಅವರ ತ್ಯಾಗ ಬಲಿದಾನಗಳಿಂದ ನಮ್ಗೆ ಸಿಕ್ಕಿದೆ. ಅದನ್ನ ಸರಿಯಾದ ರೂಪದಲ್ಲಿ ಬಳಸ್ಕೊಳ್ಬೇಕಾಗಿರೋಂಥದ್ದು ನಮ್ಗಳ ನಿಮ್ಗಳ ಕರ್ತವ್ಯ ಆಗಿರ್ತದೆ. ಆ ನಿಟ್ಟಿನಲ್ಲಿ ಕಳೆದ ನಾವೇನು ರಾಜಕೀಯ ಮಾತಾಡಬಾರ್ದಿತ್ತು, ಅಣ್ಣವ್ರು ಹೇಳಿದ್ದಕ್ಕೆ ನಾನು ಎರಡು ಮಾತು ಮಾತಾಡ್ಬೇಕಾಗ್ತದೆ. ಚುನಾವಣೆಗಳಲ್ಲಿ ನಾವು ಕಳೆದ ಎರಡು ಸಂದರ್ಭಗಳಲ್ಲೂ ಸೋತಿದ್ದೀವಿ. ಆದ್ರೆ ಎಲ್ಲೋ ಒಂದು ಕಡೆ ನಿಮ್ ವಿಶ್ವಾಸ ಗಳಿಸ್ಕೊಳ್ಳೋದ್ರಲ್ಲಿ, ನಿಮ್ ಪ್ರೀತಿ ಗಳಿಸ್ಕೊಳ್ಳೋದ್ರಲ್ಲಿ ನಾನು ಸೋತಿಲ್ಲ ಅಂತೇಳಿ ನನ್ನ ಭಾವನೆ. ಒಂದು 75 ಓಟು ಜನ ನನಗೆ ಮೊದಲನೇ ಎಲೆಕ್ಷನ್ ಅಲ್ಲಿ ಆಶೀರ್ವಾದ ಮಾಡಿದ್ರು ದೇವರಮಳ್ಳೂರಿನಲ್ಲಿ. ಇವತ್ತು ಸುಮಾರು ಹತ್ತತ್ರ 300ಕ್ಕೂ ಹೆಚ್ಚು ಜನ ನನ್ನ ಬೆನ್ನಿಗೆ ನಿಂತ್ಕೊಂಡು, ಪುಟ್ಟಣ್ಣನು ಇಲ್ಲಪ್ಪ, ಅವರು ನಮ್ಗೆ ಒಳ್ಳೆ ಕೆಲಸ ಮಾಡ್ತಾರೆ, ನಮ್ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಾನೆ ಅನ್ನೋ ನಂಬಿಕೆ, ಧೈರ್ಯ ನಿಮ್ಗೆ ಬಂದು ನನಗೆ ಮತ ಹಾಕಿದ್ರಲ್ಲ, ಅದಕ್ಕೆ ನಾವೇನು ಬೆಲೆ ಕಟ್ಟಕ್ಕೂ ಸಾಧ್ಯ ಇಲ್ಲ. ಅದನ್ನ ಏನಿದ್ರು ನಿಮ್ಗೆ ಸೇವೆ ಮಾಡಿ ನಾನು ಆ ಋಣ ತೀರ್ಸ್ಬೇಕಾಗ್ತದೆ. ಆ ಋಣನ, ನಿಮ್ಮ ಪ್ರೀತಿನ ಮುಂದಕ್ಕೆ ತಗೊಂಡು ಹೋಗ್ಬೇಕಾದ್ರೆ ಅಧಿಕಾರ ಇದ್ರೆ ದೊಡ್ಡ ಮಟ್ಟದಲ್ಲಿ ಹೆಚ್ಚೆಚ್ಚು ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಅದರಿಂದನೇ ಆ ಪದವಿಗೆ ಇಷ್ಟೆಲ್ಲ ಹೋರಾಟಗಳು ಮಾಡ್ಕೊಂಡು ಹಿಂಗೆ ಕಂಬಗಳಿಗೆಲ್ಲ ಕಟ್ಕೊಂಡು ಬೆಳಗ್ಗೆ ಎದ್ರೆ ನಮ್ಮ ಮಕ್ಕಳು ನೋಡ್ಬೇಕು ನೀವು, ಇನ್ ದೇವ್ರ ಮಕ್ಕಳು ನೋಡೋದಿರೋದಿಲ್ಲ. ನನ್ ಕಾಕ್ರಿ ನನ್ ಕಾಕ್ರಿ ಅಂತ ನಾನು ಇನ್ನೊಬ್ರು ಮತ್ತೊಬ್ರು ಈ ಬ್ಯಾನರ್ ಕಟ್ಕೊಂಡು ನಿಮ್ ಮುಂದೆ ಬರೋಂಥದ್ದು ಆಗ್ತದೆ. ಅದರಿಂದ ನಿಮ್ಮ ಪ್ರೀತಿ ವಿಶ್ವಾಸನ ಗಳಿಸಂಥದ್ದು ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಅಭಿಮಾನ ಗಳಿಸ್ಕೊಳ್ಳುವಂತ ಪ್ರಯತ್ನದಲ್ಲಿ ನಾವು ಪ್ರಾಮಾಣಿಕವಾಗಿ ಹಿಂದೆನೂ ಮಾಡಿದ್ವಿ, ಮುಂದೆನೂ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮಗೆ ಗಟ್ಟಿಯಾಗಿ ಹೇಳ್ತಾ, ಮತ್ತೊಮ್ಮೆ ಮುಳ್ಳೂರಂಡ ಸುತ್ತಮುತ್ತಲ ಎಲ್ಲ ಗ್ರಾಮದ ಪ್ರತಿಯೊಂದು ಕುಟುಂಬಗಳು ಸಹ ದೇವಿ ಮೇಲೆ ನಂಬಿಕೆ ಇಟ್ಟು ಆ ದೇವಿಗೆ ಪೂಜೆ ಸಲ್ಲಿಸಿ ಜಾತ್ರೆ ಮಾಡುವಂಥದ್ದು ಇಲ್ಲಿನ ಪದ್ಧತಿ. ಈ ಒಂದು ಕಾರ್ಯಕ್ರಮದ ಭಾಗವಾಗಿ ಇವತ್ತಿನ ದಿನ ದೇವರಮಳ್ಳೂರು ಗ್ರಾಮದ ನನ್ನ ಯುವಕ ಮಿತ್ರರು ಎಲ್ಲರೂ ಸಹ ಸೇರಿ ಈ ಒಂದು ವಿಶೇಷವಾಗಿ ಈ ರಥೋತ್ಸವನ ಆಚರಣೆ ಮಾಡಬೇಕು, ತಾವುಗಳು ಬರಬೇಕು ಅಂತೇಳಿ ನನಗೆ ಆಹ್ವಾನವಿತ್ತು. ನನಗೂ ಸಹ ಬಹಳ ಸಂತೋಷ ಆಗ್ತಾ ಇದೆ. ಆ ತಾಯಿಯ ಕೃಪೆ ಆಶೀರ್ವಾದ ಆಯ್ತು, ಮತ್ತೆ ನಿಮ್ಮೆಲ್ಲರೂ ನೋಡಂತ ಸೌಭಾಗ್ಯ ಸಿಕ್ತು. ನಾನು ಆ ಧನ್ಯತಾ ಭಾವದಿಂದ ನಿಮ್ಮೆಲ್ಲರಿಗೂ ಸಹ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಆ ಮಳ್ಳೂರೆಂಬ ತಾಯಿ ನಿಮ್ಮೆಲ್ಲರಿಗೂ ಸಹ ಹೆಚ್ಚಿನ ಆರೋಗ್ಯ, ಆಯುಷು, ಹೆಚ್ಚಿನ ಶಕ್ತಿ, ನಿಮ್ಮೆಲ್ಲ ಇಷ್ಟಾರ್ಥಗಳನ್ನ ಈಡೇರಿಸಲಿ. ಬಹಳ ವಿಶೇಷವಾಗಿ ಇಲ್ಲಿ ನೆರೆದಿರುವಂತ ನನ್ನ ತಾಯಂದ್ರು, ಅಕ್ಕಂದ್ರು, ನನ್ನ ತಂಗಿಯರಿಗೆ ತಾವೆಲ್ಲ ಉತ್ಸುಕರಾಗಿ ರಂಗೋಲಿನ ಬಿಡಿಸಿ ನಮ್ಮ ಸಂಸ್ಕೃತಿನ ಎತ್ತಿಡ್ದಿರ್ತೀರಿ. ಭಾಗವಹಿಸಿದಂತ ಎಲ್ಲ ನನ್ನ ಸಹೋದರಿಯರಿಗೆ, ತಾಯಂದ್ರಿಗೆ ನಾನು ಈ ಯುವಕರ ಪರವಾಗಿ, ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ನಿಮ್ಗೆ. ಯಾಕಂದ್ರೆ ಜನ ಸೇರಿಸೋದು ಬಹಳ ಸಾಹಸದ ಕೆಲಸ, ದೊಡ್ಡ ಕೆಲಸ. ಯಾರ ಮಾತು ಯಾರು ಕೇಳಲ್ಲ. ಏ ಹೋಗಯ್ಯೋ, ನನ್ನ ಕೆಲಸ ಐತೆ, ನನ್ಗೇನು ಐತೆ. ಅಂದ್ರೆ ವಿಶೇಷವಾಗಿ ಮಹಿಳೆಯರು ಸೇರಿಸೋದು ಅಂದ್ರೆ ಇನ್ನೂ ಕಷ್ಟ ಸಾಧ್ಯ. ಇಲ್ಲಿ ಹಿರಿಯರನ್ನ ನಾನು ನೆನಪು ಮಾಡ್ಕೊಳ್ಳೋದು ಮರ್ತೆ. ನಮ್ಮ ಗುರುಗಳು ವೆಂಕೋಬರಾವ್ ಸರ್ ಇದ್ದಾರೆ, ಸಣ್ಣಪ್ಪಣ್ಣವ್ರು ಇದ್ದಾರೆ, ವೇಣುಗೋಪಾಲ್ ಅವರು, ರಮೇಶ್ ಅಣ್ಣವರು, ನಾರಾಯಣ ಸೋಮಣ್ಣವರು, ಇನ್ನೊಬ್ಬ ಶಶಿ ಅಣ್ಣವರು, ಅದ್ರ ಜೊತೆಗೆ ನಮ್ಮ ಎಲ್ಲ ದೇವಸ್ಥಾನ ಆಡಳಿತ ಮಂಡಳಿ ಅಧ್ಯಕ್ಷರು ತಮ್ಮ, ಮತ್ತೆ ಎಲ್ಲ ಹಲವಾರು ನನ್ನ ಯುವಕರು ಸೇರಿರ್ತಾರೆ. ಅವ್ರಿಗೆಲ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತನ ಬಯಸ್ತಾ, ಇನ್ನೇನು ನಮಗೆ ಹೊಸ ವರ್ಷ ಪ್ರಾರಂಭ ಆಗ್ತದೆ. ಇನ್ನೊಂದು 5-6 ದಿನ ಕಳೆದ್ರೆ ಹೊಸ ವರ್ಷ. ನಾವು ಬೆಳೆದಿರೋಂಥ ಬೆಳೆನೆಲ್ಲ ಕೊಯ್ಲು ಮಾಡ್ತಾ ಇದ್ದೀವಿ ಈಗ. ಅದನ್ನ ಕಣಗಳಲ್ಲಿ ಹಾಕಿ ರಾಗಿನ ಮಾಡೋಂಥದ್ದು, ಭತ್ತನ ರಾಶಿ ಮಾಡೋಂಥದ್ದು, ಸಂಕ್ರಾಂತಿಗೆ ನಾವು ಹಬ್ಬನ ಆಚರಿಸಿ ನಾವು ಬೆಳೆದಂಥ ದವಸ ಧಾನ್ಯಕ್ಕೆ ಪೂಜೆ ಮಾಡೋಂಥದ್ದು ನಮ್ಮ ಪದ್ಧತಿ. ಅದಕ್ಕೆ ಪ್ರತಿಯೊಂದು ಒಳ್ಳೆ ಕಾರ್ಯ ನಾವು ಮಾಡ್ಬೇಕಾದ್ರೆ ಮನೇಲಿ ಆಗ್ಬೋದು, ಆಚೆ ಕಡೆ ಆಗ್ಬೋದು, ಹಿಂದಿನಿಂದನೂ ಸಹ ರೈತಾಪಿ ವರ್ಗದಲ್ಲಿ ಬೆಳೆದಂತ ನಮ್ಮಂತ ರೈತ ಕುಟುಂಬಗಳಿಗೆ ಆ ದವಸ ಧಾನ್ಯದ ಮುಂದೆ ಇರ್ಬೋದು, ಮನೆ ಮುಂದೆ ಇರ್ಬೋದು. ಮನೆ ಬೆಳಗ್ಗೆ ಎದ್ರೆ ನಾವು ನಮ್ಮ ತಾಯಿನೋ, ನನ್ನ ತಂಗಿನೋ, ನನ್ನ ಅಕ್ಕನೋ ಮನೆನೆಲ್ಲ ಮನೆ ಮುಂದೆ ಗುಡಿಸಿ ನೀರ್ ಹಾಕಿ ರಂಗೋಲಿ ಬಿಡ್ತಾ ಇದ್ದದನ್ನ ನಾವು ನೋಡ್ತಾ ಬೆಳೆದಿರಂಥದ್ದು. ಪ್ರತಿಯೊಂದು ಒಳ್ಳೆ ಕಾರ್ಯಕ್ಕೂ ಸಣ್ಣದ ದೊಡ್ಡದು, ಇಷ್ಟೊಂದು ದೊಡ್ಡದಾಗಿ ಬಿಡಿಸಿಲ್ಲ ಅಂದ್ರೂ ನಿಮ್ಮ ಒಂದು ದಿನದ ಕಾರ್ಯದಲ್ಲಿ ರಂಗೋಲಿ ಹಾಕಂಥದ್ದು ಎಲ್ಲ ಒಂದು ಕಡೆ ಒಂದು ಮನೆ ಮುಂದಕ್ಕೆ ಹೋಗೋದಕ್ಕೆ ದಿನನ ಪ್ರಾರಂಭ ಮಾಡ್ತೀವಿ. ನಿಜಾನ ಸುಳ್ಳ? ಎಲ್ಲ ಮಾಡ್ತಾ ಇದ್ರ, ಮರ್ತೋಗಿದ್ದೀರ? ಮಾಡ್ತಾ ಇದ್ರ ನೀವು ಸಣ್ಣದಾಗೋ ದೊಡ್ಡದಾಗೋ ಪಾಪ ಹಿಂದೆಯಿಂದನೂ ಮಾಡ್ತಾ ಇದ್ರೆ ನಾವು ನೋಡ್ತಾ ಇದ್ವಿ. ಆ ರೀತಿಯಾದಂತ ಒಂದು ಸಂಸ್ಕೃತಿ ನಮ್ಮ ಹಿಂದೂ ಧರ್ಮದಲ್ಲಿ ನಮ್ಮ ರಕ್ತದಲ್ಲೇ ಬಂದಿದೆ. ಪ್ರತಿಯೊಂದು ಕಾರ್ಯದಲ್ಲೂ ಸಹ ದೇವರು ನೆನೆಯೋದಿರ್ಬೋದು, ಶುಭ ಕಾರ್ಯಗಳಿರ್ಬೋದು, ಎಲ್ಲದರಲ್ಲೂ ಸಹ ನಾವು ಒಂದು ಭಾಗವಾಗಿ ಈ ರಂಗೋಲಿನ ಬಳಸ್ಕೊಳ್ಳೋಂಥದ್ದನ್ನ ನಾವು ನೋಡ್ತಾ ಬಂದಿರ್ತೀವಿ. ಅದನ್ನ ಇವತ್ತು ಅಚ್ಚುಕಟ್ಟಾಗಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ತಾವೆಲ್ಲರೂ ಸಹ ಬಿಡಿಸಿರ್ತೀವಿ. ಒಂದಷ್ಟು ಜನ ಒಳ್ಳೊಳ್ಳೆ ಸಂದೇಶಗಳನ್ನು ಕೊಟ್ಟಿದ್ದಾರೆ. ಗಿಡ ಮರನ ಕಡಿಬಾರ್ದು. ಗಿಡ ಮರನ ಯಾಕೆ ಕಡಿಬಾರ್ದು ಅಂದ್ರೆ, ನಾವಿಲ್ಲೊಂದು 1000 ಜನ ಇದ್ದೀವಿ. 1000 ಜನಕ್ಕೆ ಉಸಿರಾಡೋದಕ್ಕೆ ಗಾಳಿ ಎಲ್ಲಿಂದಪ್ಪ ಬರ್ತದೆ ಅಂದ್ರೆ ಆಟೋಮೆಟಿಕ್ ಆಗಿ ಬರೋದಿಲ್ಲ. ನಾವು ಬಿಟ್ಟ ಗಾಳಿನ ಈ ಮರ ತಗೊಳ್ತದೆ.
ಅದು ಬಿಟ್ಟು ಗಾಳಿನ ನಾವು ಕುಡಿಬೇಕು. ಪ್ರತಿ ಊರಲ್ಲೂ ಸಹ ಈ ಅರಳಿ ಮರ ಮುಖ್ಯವಾದಂತ ಸರ್ಕಲ್ ನಲ್ಲಿ ಏನಕ್ಕೆ ನಮ್ಮ ಹಿರಿಯರು ನೆಟ್ಟಿರ್ತಾರೆ ಅಂತಂದ್ರೆ, ಈ ಅರಳಿ ಮರ ಉತ್ಪತ್ತಿ ಮಾಡೋಷ್ಟು ಗಾಳಿ ಆಕ್ಸಿಜನ್ನ ಇನ್ಯಾವ ಮರನೂ ಉತ್ಪತ್ತಿ ಮಾಡೋದಿಲ್ಲ. ಅದು ವೈಜ್ಞಾನಿಕವಾಗಿರಂತ ಒಂದು ಕಾರಣ. ಅದರಿಂದನೇ ಅರಳಿ ಮರ ಅಶ್ವತ್ಥ ಕಟ್ಟೆನ ಅದು ಅಷ್ಟು ಒಳ್ಳೆ ಗಾಳಿ ಕೊಡ್ತದೆ ಅಂದ್ಬಿಟ್ಟು ನಾವೆಲ್ಲನೂ ಸಹ ಪೂಜೆ ಮಾಡ್ಕೊಂಡು ಬಂದಿರೋಂಥದ್ದು, ಅದನ್ನ ಪೂಜಿಸ್ತೀವಿ. ಈ ರೀತಿಯಾದಂತ ಒಂದು ವೈಜ್ಞಾನಿಕ ಕಾರಣಗಳಿಗೆ ನಾವು ಪ್ರಕೃತಿನ ಪೂಜೆ ಮಾಡಬೇಕಾಗ್ತದೆ. ಇನ್ನು ಕೆಲವರು ಬಿಡಿಸಿದ್ರು, ಹೆಣ್ಣು ಮಕ್ಕಳನ್ನ ಉಳಿಸ್ಬೇಕು, ಪೋಷಿಸ್ಬೇಕು ಅಂತೇಳಿ. ಎಲ್ಲ ಒಂದಷ್ಟು ಮೂಢನಂಬಿಕೆಗಳು, ಗಂಡು ಹೆಚ್ಚು ಹೆಣ್ಣಾದ್ರೆ ನಮಗೆ ಕಷ್ಟ ಅಂತ. ಈಗಾಗಲೇ ಹೆಣ್ಣುಗಳು ಸಿಗ್ತಾ ಇಲ್ಲ ನಮ್ ಗಂಡು ಮಕ್ಕಳಿಗೆ, ಬಹಳ ಕಷ್ಟ, ಬಹಳ ಸಾಧನೆ. ಅದರೆಲ್ಲ ರೈತರ ಮಕ್ಕಳು ಅಂದ್ರೆ ಕೇಳಂಗೆ ಇಲ್ಲ ನಮ್ ಕಷ್ಟನ.
ಸುನಿಲ.
ನಾವು ಬೆಂಗಳೂರಿಗೆ ಕೊಡ್ಬೇಕು, ಬಾಡಿಗೆ ಬರ್ತದ, ಬಂಕ ಬರ್ತದ ಅಂತೇಳಿ ಒಂದಷ್ಟು ಅವ್ರದ್ದೇ ಆದಂತ ಒಂದು ಸುಖ ಜೀವನಕ್ಕೆ ದಾರಿ ಮಾಡ್ಕೊಳ್ಳೋಂಥ ಪ್ರಯತ್ನಗಳು ಸಹ ಆಗ್ತಾ ಇದೆ. ಆದ್ರೆ ಇವೆಲ್ಲನೂ ಸಹ ಎಲ್ಲ ಒಂದ್ ಕಡೆ
ಫೀವರ್ ಆಗಿದ್ದಾನಾ?
ವಾಸ್ತವಿಕವಾಗಿ ಯೋಚನೆ ಮಾಡಿದಾಗ ನಮಗೆ ಮುಂದಿನ ದಿನಗಳಲ್ಲಿ ಇವೆಲ್ಲನೂ ಸಹ ಮಾರ್ಕ. ಯಾರು ದುಡಿತಾನೋ, ಅದರಲ್ಲಿ ರೈತ ಕಷ್ಟ ಪಡ್ತಾ ಇರ್ತಾನೋ, ಭೂಮಿ ತಾಯಿ ಸೇವೆ ಮಾಡ್ತಾ ಇರ್ತಾನೋ, ಅವನು ಯಾರಿಗೂ ಮೋಸ ಮಾಡಕ್ ಇಷ್ಟಪಡೋದಿಲ್ಲ.
ನಾಳೆ ತಿಂತೇನೆ ಟುಡೇ.
ಯಾಕಂದ್ರೆ ದೇಶಕ್ಕೆ ಅನ್ನ ಕೊಡಂತ ರೈತ, ಇನ್ನು ಅವನ ಮಕ್ಕಳು ಬೇರೆಯವ್ರಿಗೆ ತೊಂದರೆ ಬಯಸಂತದ್ದು ಅವ್ರ ರಕ್ತದಲ್ಲೇ ಇರೋದಿಲ್ಲ, ಅವರು ಒಳ್ಳೇದೇ ಬಯಸ್ತಾರೆ. ಹಂಗಾಗಿ ರೈತ ಮಕ್ಕಳನ್ನ, ರೈತರನ್ನ ನಾವೆಲ್ಲರೂ ಸಹ ಪ್ರೋತ್ಸಾಹ ಮಾಡಬೇಕು. ಅವ್ರ ಬೆನ್ನಿಗೆ ನಾವು, ಸರ್ಕಾರ ಎಲ್ಲರೂ ಸಹ ನಿಂತ್ಕೊಬೇಕು. ಅದು ಯಾವುದೇ ಒಂದು ರೂಪದಲ್ಲಿ ಸಮಾಜಕ್ಕೆ, ಹಳ್ಳಿಗಳಲ್ಲಿ ವ್ಯವಸಾಯ ಮಾಡೋಂಥ ಕುಟುಂಬಗಳಿಗೆ ಒಳ್ಳೇದಾಗ್ತದೆ ಅಂತೇಳಿ ನನ್ನ ಭಾವನೆ.